ಭಾರತೀಯ ರೈಲ್ವೆ ಪ್ರಯಾಣಿಕರ ಸ್ವಚ್ಛತೆ ಮತ್ತು ಅನುಕೂಲದ ಹಿನ್ನೆಲೆಯಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತರಲು ಮುಂದಾಗಿದೆ. ಕಳೆದ ಹಲವು ವರ್ಷಗಳಿಂದ ನೀವು ಎಸಿ ಕೋಚ್ನಲ್ಲಿ ರಾತ್ರಿ ಪ್ರಯಾಣ ಮಾಡುತ್ತಿದ್ದಾಗ ಸಿಗುತ್ತಿದ್ದ ಬಿಳಿ ಬಣ್ಣದ ಹೊದಿಕೆಗಳಿಗೆ ಗುಡ್ ಬೈ ಹೇಳುವ ಸಮಯ ಬಂದಿದೆ. ಇಷ್ಟು ದಿನ ನಿಮಗೆ ರೈಲಿನಲ್ಲಿ ಕೊಡುತ್ತಿದ್ದ ಹೊದಿಕೆಗಳು ಬಿಳಿ ಬಣ್ಣದಲ್ಲಿರುತ್ತಿದ್ದವು. ರೈಲ್ವೆ ಇಲಾಖೆಯ ಹೊಸ ಯೋಜನೆಯ ಪ್ರಕಾರ ಇನ್ಮುಂದೆ ಪ್ರಯಾಣಿಕರಿಗೆ ಸಾಂಪ್ರದಾಯಿಕ ಮತ್ತು ಸುಂದರವಾದ ಕಲರ್ಫುಲ್ ಕಂಬಳಿಗಳನ್ನು ಕೊಡಲಾಗುತ್ತಿದೆ. ಈ ಹೊಸ ಕವರ್ಗಳು ಸಾಂಗನೇರಿ ಮುದ್ರಣಗಳನ್ನು ಒಳಗೊಂಡಿರುತ್ತವೆ. ಈ ಪ್ರಾಯೋಗಿಕ ಯೋಜನೆಗೆ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಇತ್ತೀಚೆಗೆ ಚಾಲನೆ ನೀಡಿದ್ದಾರೆ. ಮೊದಲ ಹಂತವಾಗಿ ಜೈಪುರದ ಖಾತಿಪುರ ರೈಲ್ವೆ ನಿಲ್ದಾಣದಲ್ಲಿ ಜೈಪುರ ಅಹಮದಾಬಾದ್ ಎಕ್ಸ್ಪ್ರೆಸ್ ಪ್ರಯಾಣಿಕರಿಗೆ ಈ ಸಾಂಗನೇರಿ ಕಂಬಳಿಗಳನ್ನು ವಿತರಿಸಲಾಗಿದೆ. ಈ ಹೊಸ ಯೋಜನೆ ಯಶಸ್ವಿಯಾದರೆ ಅದನ್ನು ಹಂತ ಹಂತವಾಗಿ ದೇಶದ ಎಲ್ಲ ಎಸಿ ಕೋಚ್ಗಳಿಗೂ ವಿತರಿಸಲಾಗುತ್ತಿದೆ ಎಂದು ರೈಲ್ವೆ ಇಲಾಖೆ ತಿಳಿಸಿದೆ. ಏನಿದು ಸಾಂಗನೇರಿ ಪ್ರಿಂಟ್? ಸಾಂಗನೇರಿ ಎಂಬುದು ರಾಜಸ್ಥಾನದ ಜೈಪುರ ಬಳಿಯ ಸಾಂಗನೇರ್ ಎಂಬ ಪುಟ್ಟ ಪಟ್ಟಣದ ಹೆಸರಿನಿಂದ ಬಂದಿದೆ. ಇದು ನೂರಾರು ವರ್ಷಗಳ ಇತಿಹಾಸವಿರುವ ಕೈಮಗ್ಗದ ಬ್ಲ್ಯಾಕ್ ಪ್ರಿಂಟಿಂಗ್ ಕಲೆಯಾಗಿದೆ. ಈ ಮುದ್ರಣಗಳು ಸಾಮಾನ್ಯವಾಗಿ ಸೂಕ್ಷ್ಮವಾದ ಹೂವಿನ ವಿನ್ಯಾಸಗಳು ಮತ್ತು ನೈಸರ್ಗಿಕ ಬಣ್ಣಗಳನ್ನು ಹೊಂದಿರುತ್ತವೆ. ಕಲಾವಿದರು ಹೂವುಗಳು, ಎಲೆಗಳು ಮತ್ತು ಹಣ್ಣುಗಳಿಂದ ತೆಗೆದ ನೈಸರ್ಗಿಕ ಬಣ್ಣಗಳನ್ನು ಬಳಸಿ ಈ ವಿನ್ಯಾಸಗಳನ್ನು ಮೂಡಿಸುತ್ತಾರೆ. ಇದು ಆಕರ್ಷಕವಾಗಿರುವುದಲ್ಲದೆ ಹೆಚ್ಚು ಬಾಳಿಕೆ ಬರುತ್ತದೆ ಮತ್ತು ಪದೇ ಪದೇ ತೊಳೆದರೂ ಇದರ ಬಣ್ಣಗಳು ಬೇಗ ಮಸುಕಾಗೋದಿಲ್ಲ. ಹೀಗಾಗಿ ಸಾಂಗನೇರಿ ಪ್ರಿಂಟ್ ಕೇವಲ ಹೊದಿಕೆಯ ಬದಲಾವಣೆಯಲ್ಲ, ಇದು ನಮ್ಮ ದೇಶದ ಕರಕುಶಲತೆಗೆ ರೈಲ್ವೆ ನೀಡುತ್ತಿರುವ ದೊಡ್ಡ ಪ್ರೋತ್ಸಾಹವೂ ಹೌದು. ಒಟ್ಟಿನಲ್ಲಿ ರೈಲು ಪ್ರಯಾಣದಲ್ಲಿ ಕಂಬಳಿ ಬಗ್ಗೆ ನಿಮಗೆ ಇದ್ದ ಚಿಂತೆ ಈಗ ದೂರವಾಗಿದೆ. ಈ ಹೊಸ ಸ್ವಚ್ಛ ಮತ್ತು ಬಣ್ಣ ಬಣ್ಣದ ಕವರ್ಗಳು ನಿಮ್ಮ ರಾತ್ರಿ ಪ್ರಯಾಣವನ್ನ ಇನ್ನಷ್ಟು ಆರಾಮದಾಯಕ ಮತ್ತು ಸುರಕ್ಷಿತವಾಗಿಸಲಿದೆ.